ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಕೇಂದ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಖಾಲಿ ಇರತಕ್ಕಂಥ ಗುಮಾಸ್ತ ಸೇರಿದಂತೆ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದು ಕೇಂದ್ರ ಸರ್ಕಾರದ ಅರಣ್ಯ ಇಲಾಖೆಯ ಅಡಿಯಲ್ಲಿ ಬರ್ತಕ್ಕಂತಹ ಒಂದು ಸಂಸ್ಥೆ, ಒಂದು ಮಂಡಳಿ. ಸೊ ಇದರಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳನ್ನು ಭರ್ತಿಯನ್ನು ಮಾಡಲಿಕ್ಕೆ, ಅಂದರೆ ರೆಗ್ಯುಲರ್ ಬೇಸಿಸ್ನಲ್ಲಿ ಭರ್ತಿಯನ್ನು ಮಾಡಲಿಕ್ಕೆ ನೇರ ನೇಮಕಾತಿ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ನೇರ ನೇಮಕಾತಿ ಮೂಲಕ ಭರ್ತಿಯನ್ನು ಮಾಡೋದಕ್ಕೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಈಗಾಗಲೇ ಆನ್ಲೈನ್ ಲಿಂಕನ್ನು ಕೂಡ ಬಿಡುಗಡೆ ಮಾಡಲಾಗಿರುತ್ತೆ. ಹುದ್ದೆಗಳ ವಿವರವನ್ನು ನೋಡೋದಾದರೆ, ಸೈಂಟಿಸ್ಟ್ ಬಿ ಒಟ್ಟು ಇಪ್ಪತ್ತೆರಡು ಹುದ್ದೆಗಳು ಇರುತ್ತೆ. ಗರಿಷ್ಠ ವಯೋಮಿತಿ ಮೂವತ್ತೈದು ವರ್ಷ. ಹಾಗೆ ಅಸಿಸ್ಟೆಂಟ್ ಲಾ ಆಫೀಸರ್ ಗರಿಷ್ಠ ವಯೋಮಿತಿ ಮೂವತ್ತು ವರ್ಷ, ಒಂದು ಪೋಸ್ಟ್ ಇದೆ. ಸೀನಿಯರ್ ಟೆಕ್ನಿಕಲ್ ಸೂಪರ್ವೈಸರ್ ಗರಿಷ್ಠ ವಯೋಮಿತಿ ಎರಡು ವರ್ಷ. ಹಾಗೆ ಇಲ್ಲಿ ವೇತನ ಶ್ರೇಣಿ ಕೂಡ ಇದೆ ನೋಡ್ಬೋದು. ಸೈಂಟಿಸ್ಟ್ ಬಿಗೆ ಐವತ್ತಾರು ಸಾವಿರದ ನೂರು ರೂಪಾಯಿ ಬೇಸಿಕ್ಕು. ಹಾಗೆ ಅಸಿಸ್ಟೆಂಟ್ ಲಾ ಆಫೀಸರ್ಗೆ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಬೇಸಿಕ್ಕು. ಸೀನಿಯರ್ ಟೆಕ್ನಿಕಲ್ ಸೂಪರ್ವೈಸರ್ಗೆ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಬೇಸಿಕ್ ಇದೆ. ಇನ್ನು ಸೀನಿಯರ್ ಸೈಂಟಿಫಿಕ್ ಅಸಿಸ್ಟೆಂಟ್ಗೆ ನಾಲ್ಕು ಹುದ್ದೆಗಳಿದೆ. ಗರಿಷ್ಠ ವಯೋಮಿತಿ ಮೂವತ್ತು ವರ್ಷ, ಮೂವತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ಬೇಸಿಕ್ ಇರುತ್ತೆ. ಇನ್ನು ಟೆಕ್ನಿಕಲ್ ಸೂಪರ್ವೈಸರ್ ಇದಕ್ಕೆ ಐದು ಪೋಸ್ಟ್ ಇದೆ. ಗರಿಷ್ಠ ವಯೋಮಿತಿ ಮೂವತ್ತು ವರ್ಷ ಇದೆ. ಸೊ ಇದಕ್ಕೆ ಮೂವತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ಇದಕ್ಕೆ ವೇತನ ಇರುತ್ತೆ. ಮತ್ತು ಟೆಕ್ನಿಕಲ್ ಸೂಪರ್ವೈಸರ್ ಐದು ಪೋಸ್ಟ್ ಇದೆ. ಅಸಿಸ್ಟೆಂಟ್ ಹುದ್ದೆಗಳಿಗೆ ನಾಲ್ಕು ಪೋಸ್ಟ್ ಇದೆ. ಅಕೌಂಟ್ಸ್ ಅಸಿಸ್ಟೆಂಟ್ಗೆ ಎರಡು ಪೋಸ್ಟ್ ಇದೆ. ಜೂನಿಯರ್ ಟ್ರಾನ್ಸ್ಲೇಟರ್ಗೆ ಒಂದು ಪೋಸ್ಟ್ ಇದೆ. ಸೀನಿಯರ್ ಡ್ರಾಟ್ಸ್ಮ್ಯಾನ್ಗೆ ಒಂದು ಪೋಸ್ಟ್ ಇದೆ. ಜೂನಿಯರ್ ಟೆಕ್ನಿಷಿಯನ್ಗೆ ಸ್ಕೇಲ್ ಚೇಂಜ್ ಆಗಿದೆ ನೋಡಿ. ವೇತನ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಬೇಸಿಕ್ ಇರುತ್ತೆ. ಇದಕ್ಕೆ ಬೆಟ್ವೀನ್ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷದ ಒಳಗಿರಬೇಕಾಗುತ್ತೆ ವರ ವಯೋಮಿತಿ. ಸೀನಿಯರ್ ಲ್ಯಾಬ್ರೇಟ್ರಿ ಅಸಿಸ್ಟೆಂಟ್ಗೆ ಎರಡು ಪೋಸ್ಟ್ ಇದೆ. ಇದಕ್ಕೂ ಇದಕ್ಕೂ ಕೂಡ ಹದಿನೆಂಟರಿಂದ ಇಪ್ಪತ್ತೇಳು ವಯೋಮಿತಿ ಇದೆ. ಅಪ್ಪರ್ ಡಿವಿಷನ್ ಕ್ಲರ್ಕಿಗೆ ಎಂಟು ಪೋಸ್ಟ್ ಇದೆ. ಡಾಟಾ ಎಂಟ್ರಿ ಆಪ್ರೇಟರ್ಗೆ ಒಂದು ಪೋಸ್ಟ್ ಇದೆ. ಸ್ಟೆನೋಗ್ರಫರ್ ಗ್ರೇಡ್ ಟುಗೆ ಮೂರು ಪೋಸ್ಟ್ ಇದೆ. ಜೂನಿಯರ್ ಲ್ಯಾಬ್ರೇಟ್ರಿಗೆ ಲ್ಯಾಬ್ರೇಟ್ರಿ ಅಸಿಸ್ಟೆಂಟ್ಗೆ ಎರಡು ಪೋಸ್ಟ್ ಇದೆ. ಇದಕ್ಕೆ ಸ್ಕೇಲ್ ಚೇಂಜ್ ಆಗಿದೆ. ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಬೇಸಿಕ್ ಇರುವಂಥದ್ದು. ಹಾಗೆ lower DV division clerk, so ಇದಕ್ಕೆ ಕೆಳದರ್ಜೆಯ ಗುಮಾಸ್ತ ಐದು ಪೋಸ್ಟ್ ಇರುತ್ತೆ. ಹತ್ತೊಂಬತ್ತು ಸಾವಿರದ ಒಂಬೈನೂರು ಬೇಸಿಕ್ ಇದೆ. ಫೀಲ್ಡ್ ಅಟೆಂಡೆಂಟ್ಗೆ ಹದಿನೆಂಟು ಸಾವಿರ ರೂಪಾಯಿ ವೇತನ ಇದೆ, ಒಂದು ಪೋಸ್ಟ್ ಇದೆ. ಹಾಗೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫಿಗೆ ಮೂರು ಪೋಸ್ಟ್ ಇರುವಂಥದ್ದು. ಇದಕ್ಕೂ ಕೂಡ ಬೇಸಿಕ್ ಹದಿನೆಂಟು ಸಾವಿರ ರೂಪಾಯಿ ಇದೆ.
ಹಾಗೆ ಏಜ್ ರಿಲ್ಯಾಕ್ಸೇಷನ್ ಇದೆ. ಎಸ್ ಸಿ ಎಸ್ ಟಿಗೆ ಐದು ವರ್ಷ, ಒ ಬಿ ಸಿ ಅವರಿಗೆ ಮೂರು ವರ್ಷ. ಹಾಗೆ ಅಂಗವಿಕಲ ಅಭ್ಯರ್ಥಿಗಳಿಗೆ ಈಗಾಗಲೇ ಅವರಿಗೆ ಅವರ ಒಂದು ವರ್ಗದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ರಿಯಾಯಿತಿಗೆ ಟೆನ್ ಇಯರ್ ಆ್ಯಡ್ ಆಗುತ್ತೆ. ಇದಕ್ಕೆ ಎಜುಕೇಷನ್ ಏನು ಬೇಕು ಅಂದರೆ, ಸೈಂಟಿಸ್ಟ್ ಬಿ ಪೋಸ್ಟ್ಗೆ ಬ್ಯಾಚುಲರ್ ಡಿಗ್ರಿ ಇನ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಅಂತೇಳಿ ಸಂಬಂಧಪಟ್ಟ ಡಿಸಿಪ್ಲಿನಲ್ಲಿ ಆಗಿರಬೇಕು. ಹಾಗೆ ಮಾಸ್ಟರ್ ಡಿಗ್ರಿ ಆಗಿರ್ತಕ್ಕಂಥವ್ರಿಗೆ ಆದ್ಯತೆಯನ್ನು ಕೊಡಲಾಗುತ್ತೆ. ಲಾ ಆಫೀಸರ್ಗೆ ಎಲ್ ಎಲ್ ಬಿಯನ್ನು ಮುಗಿಸಿರಬೇಕು, ಫೈವ್ ಇಯರ್ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ. ಸೀನಿಯರ್ ಟೆಕ್ನಿಕಲ್ ಸೂಪರ್ವೈಸರ್ಗೆ Bachelor degree in instrumentation engineering ಆಗಿರಬೇಕು ಅನ್ನುವಂಥದ್ದು ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು. ಸೀನಿಯರ್ ಸೈಂಟಿಫಿಕ್ ಅಸಿಸ್ಟೆಂಟ್ಗೆ P G degree in science, M S C ಆಗಿರಬೇಕಾಗತ್ತೆ. Technical ಸೂಪರ್ವೈಸರ್ಗೆ mechanical diploma in mechanical engineering, ಹಾಗೆ ಎಲೆಕ್ಟ್ರಾನಿಕ್ ಇಂಜಿನಿಯರ್ ಅಥವಾ ಇನ್ಸ್ಟ್ರುಮೆಂಟೇಷನ್ ಇಂಜಿನಿಯರಿಂಗ್ ಅಥವಾ ಎಲೆಕ್ಟ್ರಿಕಲ್ ಇಂಜಿನಿಯರಿಗೆ ತಲಾ ಒಂದೊಂದು ಪೋಸ್ಟ್ ಇರುತ್ತೆ. ಅಸಿಸ್ಟೆಂಟ್ ಪೋಸ್ಟ್ಗೆ ಎನಿ ಡಿಗ್ರಿ ಆಗಿರಬೇಕಾಗತ್ತೆ ಮತ್ತು ಕಂಪ್ಯೂಟರ್ ಟೈಪಿಂಗ್ ಸ್ಪೀಡನ್ನು ಕೂಡ ಕೇಳಿದ್ದಾರೆ. ಅಕೌಂಟ್ಸ್ ಅಸಿಸ್ಟೆಂಟ್ಗೆ ಇದಕ್ಕೆ ಬಿ ಕಾಮ್ ಮುಗಿಸಿರಬೇಕು ಮತ್ತು ಅಕೌಂಟ್ಸಲ್ಲಿ ಎಕ್ಸ್ಪೀರಿಯನ್ಸ್ ಇರಬೇಕು. ಜೂನಿಯರ್ ಟ್ರಾನ್ಸ್ಲೇಟರ್ಗೆ Master degree in Hindi with English ಅಥವಾ Master degree English with Hindi ಅಂತ ಕೇಳಿದ್ದಾರೆ. ಒಂದು ಎಲೆಕ್ಟಿವ್ ಸಬ್ಜೆಕ್ಟ್ ಇರಬೇಕು, ಒಂದು ಕಂಪಲ್ಸರಿ ಸಬ್ಜೆಕ್ಟ್ ಇರಬೇಕಾಗತ್ತೆ. ಸೀನಿಯರ್ ಡ್ರಾಫ್ಟ್ಸ್ಮ್ಯಾನ್ಗೆ degree in civil engineering with three year experience. Junior ಟೆಕ್ನಿಷಿಯನ್ಗೆ diploma in electrical engineering. Senior laboratory ಅಸಿಸ್ಟೆಂಟ್ಗೆ, so ಇದಕ್ಕೆ ಹನ್ನೆರಡನೇ ತರಗತಿ ಅಂದರೆ ಪಿ ಯು ಸಿ ಮುಗಿಸಿರ್ಬೇಕಾಗತ್ತೆ, ಪಿ ಯು ಸಿ ಸೈನ್ಸಲ್ಲಿ ಮುಗಿಸಿರ್ಬೇಕಾಗತ್ತೆ. ಅಪ್ಪರ್ ಡಿವಿಷನ್ ಕ್ಲರ್ಕ್ಗೆ ಎನಿ ಡಿಗ್ರಿ ಆಗಿರಬೇಕು, ಹಾಗೆ ಇಂಗ್ಲೀಷ್ ಟೈಪಿಂಗ್ ಗೊತ್ತಿರಬೇಕು ಕಂಪ್ಯೂಟರಲ್ಲಿ. ಡಾಟಾ ಎಂಟ್ರಿ ಆಪ್ರೇಟರ್ಗೆ ಇದಕ್ಕೂ ಕೂಡ ಹನ್ನೆರಡನೇ ತರಗತಿ ಉತ್ತೀರ್ಣ ಹೊಂದಿರಬೇಕು ಮತ್ತು ಸ್ಪೀಡ್ ಟೆಸ್ಟನ್ನು ಕೂಡ ಕೇಳಿದ್ದಾರೆ ಟೈಪಿಂಗಲ್ಲಿ. ಸ್ಟೆನೋಗ್ರಾಫರ್ ಗ್ರೇಡ್ ಟುಗೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಮುಗಿಸಿರಬೇಕು, ಅದೇ ರೀತಿಯಾಗಿ ಸ್ಟೆನೋ ಕೋರ್ಸ್ ಕೂಡ ಆಗಿರಬೇಕು. ಜೂನಿಯರ್ ಲ್ಯಾಬ್ರೇಟರಿ ಅಸಿಸ್ಟೆಂಟ್ಗೆ ಹನ್ನೆರಡನೇ ತರಗತಿ ಉತ್ತೀರ್ಣ ಹೊಂದಿರಬೇಕು, ಅದು ಸೈನ್ಸಲ್ಲಿ ಪಿ ಯು ಸಿ ಸೈನ್ಸ್ ಆಗಿರಬೇಕು. ಲೋವರ್ ಡಿವಿಷನ್ ಕ್ಲರ್ಕಿಗೆ ಹನ್ನೆರಡನೇ ತರಗತಿ ಆಗಿರಬೇಕಾಗತ್ತೆ, ಟೈಪಿಂಗ್ ಕೇಳಿದ್ದಾರೆ. ಫೀಲ್ಡ್ ಅಟೆಂಡೆಂಟ್ಗೆ ಟೆಂತ್ ಸ್ಟ್ಯಾಂಡರ್ಡ್ ಆಗಿರಬೇಕು. ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಹುದ್ದೆಗಳಿಗೆ ಕೂಡ ಟೆಂತ್ ಸ್ಟ್ಯಾಂಡರ್ಡ್ ಮುಗಿಸಿರಬೇಕು. ಅಪ್ಲಿಕೇಶನ್ ಫೀಸ್ ಇದೆ. ಟೂ ಅವರ್ಸ್ ಎಕ್ಸಾಮ್ಸ್ ಇರ್ತಕ್ಕಂಥ ಹುದ್ದೆಗಳಿಗೆ ಒಂದು ಸಾವಿರ ರೂಪಾಯಿ ಇದೆ. ಹಾಗೆ ಒನ್ ಅವರ್ ಎಕ್ಸಾಮ್ಸ್ ಇರ್ತಕ್ಕಂಥವ್ರಿಗೆ ಐದುನೂರು ರೂಪಾಯಿ ಇದೆ. ಹಾಗೆ ಎಸ್ ಸಿ, ಎಸ್ ಟಿ, ಅಂಗವಿಕಲ, ಎಕ್ಸ್ ಸರ್ವಿಸ್ಮನ್, ವುಮೆನ್ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಪಾವತಿಯಿಂದ ವಿನಾಯಿತಿಯನ್ನು ಕೊಡಲಾಗಿರುತ್ತೆ. ಅರ್ಜಿ ಸಲ್ಲಿಸುವಂಥ ವಿಧಾನ: ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸ್ತಕ್ಕಂಥ ಪ್ರಾರಂಭ ದಿನಾಂಕ ಏಪ್ರಿಲ್ ಏಳು ಎರಡು ಸಾವಿರದ ಇಪ್ಪತ್ತೈದು, ಹಾಗೆ ಕೊನೆಯ ದಿನಾಂಕ ಏಪ್ರಿಲ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳು online app dot I I T D dot A C dot in ವೆಬ್ಸೈಟ್ಗೆ ವಿಸಿಟ್ ಮಾಡಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು.
ಸ್ನೇಹಿತರೆ, ಇದು ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳ ನೇರ ನೇಮಕಾತಿ ಕುರಿತಾಗಿರ್ತಕ್ಕಂಥ ಮಾಹಿತಿಯಾಗಿದ್ದು, ಸೊ ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.